ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to our channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ ನೋಡಿರಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮತ್ತು ಫ್ರೆಂಡ್ಸು, ತುಂಬ ದಿನ ಆದ ನಂತರ ನಾನು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಯಾಕೆ ಇಷ್ಟು ದಿನ ನಾನು ವಿಡಿಯೋ ಹಾಕಿಲ್ಲ, ಏನು ಪ್ರಾಬ್ಲಮ್ ಆಯಿತು, ಯಾಕೆ ಏನನ್ನೋದು ನಾನು ಇವಾಗ ನಿಮಗೆ ಹೇಳ್ತೀನಿ. ಏನಪ್ಪ ಅಂದರೆ, ನನ್ನ ಚಾನಲ್ಗೆ ರಿಯೂಸ್ ಕಂಟೆಂಟ್ ಅಂತ ಬಂದಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿಲ್ಲ. ರಿಯೂಸ್ ಕಂಟೆಂಟು ಯಾಕೆ ಬರುತ್ತೆ, ನಾನು ಮಾಡಿರೋ ತಪ್ಪನ್ನು ನೀವು ಮಾಡಬಾರ್ದು ಅಂತ ಹೇಳಿಬಿಟ್ಟು ಇವತ್ತು ಮಾಡಿರೋ ವಿಡಿಯೋ. ಏನು ತಪ್ಪಂದರೆ, ರಿಯೂಸ್ ಕಂಟೆಂಟ್ ಬಂದಿದೆ ಫ್ರೆಂಡ್ಸ್. ರಿಯೂಸ್ ಕಂಟೆಂಟ್ ಯಾಕೆ ಬರುತ್ತೆ? ಯಾಕೆ ಬರುತ್ತೆ ಅಂದರೆ, ಬೇರೆ ವೀಡಿಯೋ, ಬೇರೆಯವ್ರ ವೀಡಿಯೋ ಹಾಕಬಾರ್ದು. ನನ್ನ channel Raziya Kannadathi family vlog, family vlog ಅಲ್ವಾ? ಫ್ಯಾಮ್ಲಿ ಬಗ್ಗೆ, ನಮ್ಮ ಫ್ಯಾಮ್ಲಿ ಬಗ್ಗೆ, ನಮ್ಮ ಬಗ್ಗೆ ಹಾಕಬೇಕು. ನನ್ನದೇ ವೀಡಿಯೋ, ನನ್ನದೇ ಸ್ವಂತ ಆದ ವೀಡಿಯೋ ಹಾಕಬೇಕು. ನನ್ನದೇ ಸ್ವಂತ ಆದ ವಾಯ್ಸ್ ಓವರ್ ಇರಬೇಕು ಅಂತ ವೀಡಿಯೋ ಇದ್ದರೆ ಹಾಕಬೇಕಂತೆ. ಬೇರೆಯವ್ರದ್ದು ವೀಡಿಯೋ ಅಂದರೆ, ನಾನು ಏನು ಮಾಡಿದ್ದೀನಿ, ಶಾರ್ಟ್ ವೀಡಿಯೋದಲ್ಲಿ ಚಿಕ್ಕ ಪುಟ್ಟ ಮಕ್ಕಳು ಇರ್ತಾವಲ್ಲ, ಬೇರೆದು ಅದು ಸ್ವಲ್ಪ ನಾನು ಅದು ಎಡಿಟ್ ಮಾಡಿ ಹಾಕ್ಬಿಟ್ಟಿದ್ದೆ. ಅದಕ್ಕೋಸ್ಕರ ರಿಯೂಸ್ ಕಂಟೆಂಟ್ ಅಂತ ಬಂದುಬಿಟ್ಟಿದೆ ಫ್ರೆಂಡ್ಸ್. ಅದು ಹಾಕಬಾರ್ದಂತೆ. ನೀವು ಯಾರ್ದು ಚಾನಲ್ ಇದೆ ಅವ್ರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಬೇರೆಯವ್ರದ್ದು ವೀಡಿಯೋ ಮಾತ್ರ ಹಾಕಬೇಡಿ, ನಿಮ್ಮದೇ ಆದ ಸ್ವಂತ ವೀಡಿಯೋಸ್ ಹಾಕಿಕೊಳ್ಳಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ರಿಯೂಸ್ ಕಂಟೆಂಟ್ ಬಂದರೆ ಅರ್ನಿಂಗ್ ಬರಲ್ಲ ಫ್ರೆಂಡ್ಸ್. ಅರ್ನಿಂಗ್ ಕಾಣಿಸೋದೂ ಇಲ್ಲ. ವಾಚ್ ಅವರು ಎಷ್ಟು ವಾಚ್ ಅವರ್ ಆಗಿದೆ ಏನಂತ ನೋಡ್ತೀವಲ್ಲ ಯೂಟ್ಯೂಬ್ ಸ್ಟುಡಿಯೋಲ್ಲಿ, ಅದೇ ಏನೂ ಕಾಣಿಸಲ್ಲ. ಅದು ಎಲ್ಲ ಸ್ಟಾಪ್ ಆಗಿಬಿಟ್ಟಿದೆ ನೋಡಿ, ಎಲ್ಲ ಕಾಣಿಸ್ತಿದ್ದಿಲ್ಲ ಇಷ್ಟು ದಿನ. ಮತ್ತು ಅದ್ರಾಗ ಬೇರೆ ಟೈಮಿಂಗ್ ಕೊಟ್ಟಿದ್ದರು. ಟೈಮಿಂಗ್ ಅಂದರೆ 3 ತಿಂಗಳ ನಂತರ, ಆವಾಗಿನವರೆಗೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದರಲ್ಲಿ ಟೈಮ್ ಕೊಟ್ಟಿದ್ದರು. ಒಂದು 14 ಡೇಸ್ನು ಟೈಮ್ ಕೊಡುತ್ತೆ. ಅದರಲ್ಲಿ ನಾವು ಅಪ್ಲೈ ಮಾಡಬೇಕಾಗುತ್ತೆ. ಒಂದು ಅಪೀಲ್ ಅಂತ ಬರುತ್ತೆ ಫ್ರೆಂಡ್ಸ್. ಅದು ಅಪೀಲ್ ಮಾಡಿಲ್ಲ ಅಂದರೆ 14 ದಿನದೊಳಗೆ ಅದು ಎಕ್ಸೆಪ್ಟ್ ಮಾಡ್ಬೋದು, ಇಲ್ಲಾಂದರೆ ಇಲ್ಲ, ಆ ಥರನೇ ಇರುತ್ತೆ. ಯೂಟ್ಯೂಬ್ ಎಕ್ಸೆಪ್ಟ್ ಮಾಡೋದು ಕಷ್ಟನೇ, <laughs> ಪ್ರತಿಯೊಬ್ಬರದ್ದು ಸಕ್ಸಸ್ ಆಗಲ್ಲಂತೆ. ನಾನು ಅದನ್ನು ಮಾಡಿಲ್ಲ ಫ್ರೆಂಡ್ಸ್. ಹೇಳ್ಕೊಡೋರು ಯಾರಿಲ್ಲ, ಏನಿಲ್ಲ. ರಿಯೂಸ್ ಕಂಟೆಂಟ್ ಬಂದ ತಕ್ಷಣ ನನಗಂತೂ ಇಷ್ಟು ಮೈಂಡ್ ಕೆಲಸನೇ ಮಾಡ್ತಾಯಿಲ್ಲ. ಫುಲ್ ಟೆನ್ಷನ್ ಆಗಿ ನನ್ನ ಚಾನಲ್ ಹೋಯ್ತೇನಪ್ಪ, ಏನಾಯಿತು, ಅರ್ನಿಂಗ್ ಏನು ಕಾಣಿಸ್ತಾನೇ ಇಲ್ಲ, ಏನಪ್ಪ ಇದು ಅಂಥೇಳಿ ಫುಲ್ ಟೆನ್ಷನ್ ತೊಗೊಂಡು ಅತ್ತು ಬಿಟ್ಟಿದ್ದೀನಿ ಫ್ರೆಂಡ್ಸ್. ಆದ್ರೂ ಅಂಥ ಸಮಯದಲ್ಲಿ ನಮ್ಮ ಆಶು ಬ್ರದರ್, ನಮ್ಮ ಸಪೋರ್ಟರ್ಸ್ ಆಶು ಬ್ರದರ್ ಮತ್ತು ಕನ್ನಡ ಕ್ರಿಯೇಟರ್ಸ್ ನನಗೆ ಸ್ವಲ್ಪ ಧೈರ್ಯ ಕೊಟ್ಟರು ಫ್ರೆಂಡ್ಸ್, ಏನಾಗಲ್ಲ. ಅದು ಅಂದರೆ ಸ್ವಲ್ಪ ಲೇಟಾಗಿಯೇ ಅವ್ರಿಗೆ ಇನ್ಫಾರ್ಮೇಷನ್ ಮಾಡಿರೋದು, ಏನಾಯ್ತೇನೋ, ಹೆಂಗೆ ಕೇಳಬೇಕಂತ ಹೇಳಿ ಏನು ಹೇಳಿದ್ದಿಲ್ಲ. ಆಮೇಲೆ ಕೇಳಿದರೆ 3 ಮಂತ್ ಆದಮೇಲೆ ನಿಮ್ಮ ಚಾನಲ್ ಮತ್ತೆ ಅರ್ನಿಂಗ್ ಎಲ್ಲ ಕಾಣಿಸುತ್ತೆ ಹೇಳಿ, ಏನು ಪ್ರಾಬ್ಲಮ್ ಇಲ್ಲ, ಏನು ಟೆನ್ಷನ್ ತೊಗೋಬೇಡಿ ಅಂತ ಹೇಳಿಬಿಟ್ಟು ಕನ್ನಡ ಕ್ರಿಯೇಟರ್ಸ್ ನನಗೆ ಸ್ವಲ್ಪ ಧೈರ್ಯ ತುಂಬಿದರು. ಮತ್ತು ಆಶು ಬ್ರದರ್ನು ತುಂಬಾ ಅಂಥ ಟೈಮಲ್ಲಿ ಧೈರ್ಯ ಕೊಟ್ಟಿದ್ದಾರೆ ಫ್ರೆಂಡ್ಸ್.
ನಮ್ಮ ಚಾನಲ್ ರಿಯೂಸ್ ಕಂಟೆಂಟ್ ಬಂದಿದೆ ಅಂದರೆ ಆ ಟೈಮಲ್ಲಿ ಫ್ರೆಂಡ್ಸ್, ನಾನು ಎಷ್ಟು ಒಂದು ವರ್ಷದ ಮೇಲೆ ಆಯ್ತು ನನ್ನ ಚಾನಲ್ ಸ್ಟಾರ್ಟ್ ಮಾಡಿ. ಅಷ್ಟು ದಿನದ್ದೆಲ್ಲ ನಾನು ಎಷ್ಟು ಕಷ್ಟಪಟ್ಟು ನಾನು ಮಾಡಿರ್ತೀನಲ್ಲ, ಅದೆಲ್ಲ ಟೆನ್ಷನ್ ನೆನ್ಪು ಬಂದ್ಬಿಟ್ಟಿತ್ತು ನನಗೆ. ಅಪ್ಪ, ನಾನು ಎಷ್ಟು ಕಷ್ಟ ಮಾಡಿದೆ, ಕಷ್ಟಪಟ್ಟು ಮಾಡಿದ ನಂತರ ನನ್ನ ಚಾನಲ್ ಈ ಥರ ಆಗ್ಬಿಡ್ತಲ್ಲ ಅಂತೇಳ್ಬಿಟ್ಟು ಫುಲ್ ಅಂದರೆ ಫುಲ್ ಅತ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಒಬ್ಬಳೇ ಯೋಚನೆ ಮಾಡಿ ಮಾಡಿ. ಆಮೇಲೆ ಅಂದರೆ ಧೈರ್ಯ ಅಂತೂ ಕೊಟ್ಟಿದ್ರಲ್ಲ ನಮ್ಮ ಆಶು ಬ್ರದರ್ ಸರ್, ಇನ್ನೊಬ್ಬರು ಸರ್, ಕನ್ನಡ ಕ್ರಿಯೇಟರ್ ಸರ್. ಆವಾಗಿಂದ ಸ್ವಲ್ಪ ಮೈಂಡ್ ಫ್ರೀಯಾಗಿ ಇಟ್ಕೊಂಡ್ಬಿಟ್ಟು ಆವಾಗಿಂದ ಬೇರೆ ಹಿಂದಿ ಚಾನಲ್ ಚಾಲು ಮಾಡ್ಕೊಂಡು ನಡೆಸ್ತಾ ಇದ್ದೆ. ನಡೆಸ್ತಾ ಇದ್ದೀನಿ ಆಲ್ರೆಡಿ ಇವಾಗೂ. ಯಾವ ಚಾನಲ್ ಅಂದರೆ raziya_ kannadati_ family vlog ಅನ್ನೋದು ಕನ್ನಡ ಚಾನಲ್. ಹಿಂದಿ ಚಾನಲ್ ಹೆಸರು ರಜಿಯಾ ಕಿ ಜಿಂದಗಿ ಅಂತ. ಅದಕ್ಕೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ ಅದಕ್ಕೂ, ಓಕೆನಾ? ಅದಕ್ಕೆ ನಾನು ಇಷ್ಟು ದಿನ ಏನು ವೀಡಿಯೋ ಹಾಕಿಲ್ಲ ಫ್ರೆಂಡ್ಸ್. ಏನಪ್ಪ ಅಂದರೆ ಇವಾಗೇ ನಂದು ಚಾನಲ್ದು 3 ತಿಂಗಳು ಆಯ್ತು. ಅದು ರಿಯೂಸ್ ಕಂಟೆಂಟಂದು ಟೈಮ್ ಕೊಟ್ಟಿದ್ರಲ್ಲ, ಅದು ರಿಯೂಸ್ ಅದು ಹೋಗಿ ಇವಾಗ ಅರ್ನಿಂಗ್ ಎಲ್ಲ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಪ್ರಾಬ್ಲಮ್ ಅಂತೂ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಇನ್ನು ಚಾನಲ್ ನಮ್ಮದು. ಅವಾಗೇ ರಿಯೂಸ್ ಕಂಟೆಂಟ್ ಆಗೋಕ್ಕಿಂತ ಮುಂಚೆ ನನ್ನ ಚಾನಲ್ ಮೊನಿಟೈಸ್ ಆಗೋಕ್ಕೆ ಸ್ವಲ್ಪನೇ ಒಂದು ವಾರ 2 ವಾರ ಆದ್ನಾಗ ಮೊನಿಟೈಸ್ ಆಗ್ತಿತ್ತು ಫ್ರೆಂಡ್ಸ್. ಅದು ಅದೇ ಟೈಮಲ್ಲಿ ಈ ಥರ ಆಗ್ಬಿಟ್ಟಿದೆ. ಅದು ಬೇರೆ ನಾನು 3 ತಿಂಗಳಾದ ವೀಡಿಯೋನ ಹಾಕಿಲ್ಲ, ಎಲ್ಲ ಸ್ವಲ್ಪ ವಾಚ್ ಅವರ್ ಲೆಸನ್ ಆಗಿಬಿಟ್ಟಿದೆ. ಅದಕ್ಕೆ ಮತ್ತೆ ಇವಾಗ ಅರ್ನಿಂಗ್ ಕಾಣಿಸ್ತಾ ಇದೆ. ಸ್ವಲ್ಪ ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಅದಕ್ಕೆ ಇನ್ನೊಂದು, ನನ್ನ ಎಷ್ಟು 3 ತಿಂಗಳಿಂದ ನಾನು ವೀಡಿಯೋ ಹಾಕಿಲ್ಲಲ್ಲ ಫ್ರೆಂಡ್ಸ್, ಹಾಕ್ಲಾರ್ದಕ್ಕೆ ನಮ್ಮ ಸಪೋರ್ಟರ್ಸ್, ನನ್ನ ಯೂಟ್ಯೂಬ್ ಫ್ಯಾಮ್ಲಿ ತುಂಬ ಮಿಸ್ ಮಾಡ್ಕೊಂಡಿದ್ದಾರೆ. ತುಂಬಾ ಎಷ್ಟು ಜನ ತುಂಬ ನನಗೆ ಲೈವ್ ವಿಡಿಯೋಲ್ಲಿ ಎಲ್ಲ ಬಂದು ಸಪೋರ್ಟ್ ಮಾಡ್ತಿದ್ರಲ್ಲ, ಅವರೆಲ್ಲರೂ ಬಂದು ಎಷ್ಟು ಅಕ್ಕ ನೀವು ಯಾಕೆ ವೀಡಿಯೋ ಮಾಡ್ತಾಯಿಲ್ಲ, ಯಾಕೆ ಲೈವ್ ಮಾಡ್ತಾಯಿಲ್ಲ, ಏನಾಗಿದೆ ಅಕ್ಕ ಅಂತ ಹೇಳ್ಬಿಟ್ಟು ಎಷ್ಟೊಂದು ಜನ ಕೇಳಿದ್ದಾರೆ ಫ್ರೆಂಡ್ಸ್. ಅಪ್ಪ, ನನಗೆ ನನ್ನ ಫ್ಯಾನ್ಸ್, ನನ್ನ ಸಪೋರ್ಟ್, ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ನನಗೆ ಇಷ್ಟು ಜನ ಇದ್ದಾರೆ ನನಗೂ ಕೇಳೋರು ಅಂತ ಒಂದು ಖುಷಿನೇ ಬೇರೆ ಫ್ರೆಂಡ್ಸ್ ಅಲ್ವಾ? ಒಂಥರ ಪ್ರೌಡ್ ಫೀಲ್ ಆಗುತ್ತೆ ನನಗೆ ಕೇಳೋರು ಇದ್ದಾರೆ. ನಾನು ಏನು ವೀಡಿಯೋ ಹಾಕಿಲ್ಲ ಅಂದರೆ ನೋಡಿ ನನಗೆ ಎಷ್ಟು ಜನ ಮಿಸ್ ಮಾಡ್ಕೊತಾ ಇದ್ದಾರೆ ಅನ್ನೋ ಥರ ಒಂದು ಅಕ್ಕ ಯಾಕೆ ಏನಾಯ್ತಕ್ಕ ಅಂತ ಹೇಳಿ ನನ್ನ ಬಗ್ಗೆ ಯೋಚನೆ ಮಾಡೋರು ಇದ್ದಾರಲ್ಲ ಅಂತ ಒಂದು ಖುಷಿ, ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಯಾರೆಲ್ಲ ನಾನು ಮಿಸ್ ಮಾಡ್ಕೊಂಡಿದ್ದಾರೆ ಎಲ್ಲರಿಗೂ ನಾನು ತುಂಬ ಮಿಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾರೆ, ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ಯೂಟ್ಯೂಬ್ ಫ್ಯಾಮಿಲಿಯವ್ರಿಗೆಲ್ಲರಿಗೂ thank you. Miss ಮಾಡಿಕೊಂಡು ನನಗೆ ಕಮೆಂಟ್ ಹಾಕಿದ್ದೀರಾ ಎಲ್ಲರಿಗೂ thank you, thank you so much ಪಾ. ಮತ್ತು ಫ್ರೆಂಡ್ಸ್, ಏನಿಲ್ಲ, ಇವಾಗಿಂದ ನಾನು ವ್ಲಾಗ್ ಮಾಡೋದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತಿನಿಂದ. ಯಾರೆಲ್ಲ ನನ್ನ ಓಲ್ಡ್ ಸಬ್ಸ್ಕ್ರೈಬರ್ಸ್ ಮತ್ತು ಯಾರೆಲ್ಲ ನನ್ನ ಹೊಸ್ದಾಗಿ ಚಾನಲ್ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಏನಪ್ಪ ಅಂದರೆ ನೋಡಿ, ನಾವು ವಿಡಿಯೋ ಯಾವುದೇ ವಿಡಿಯೋ ಹಾಕಲಿ ಫ್ರೆಂಡ್ಸ್, ಕಂಪ್ಲೀಟಾಗಿ ನೋಡಿ ನೀವು, ವಾಚ್ ಅವರ್ ಸಿಗುತ್ತೆ ಅದರಿಂದ. ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೇಗೆ ಅನಿಸಿದೆ ಅಂತ ಹೇಳ್ಬಿಟ್ಟು ಕಮೆಂಟನ್ನ ಹಾಕಿ ಫ್ರೆಂಡ್ಸ್.
ಕಮೆಂಟ್ ಹಾಕಿ, ಹಾಗೆ ನಮಗೆ ಸಪೋರ್ಟ್ ಸಿಗುತ್ತೆ ಅದರಿಂದಾಗಿ. ಮತ್ತು ನೀವು ನಮಗೆ ಯಾರು ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಡಿ ಫ್ರೆಂಡ್ಸ್. ಇನ್ನೊಂದು, ನಾವು ಯೂಟ್ಯೂಬ್ ಚಾಲು ಮಾಡಿದ ನಂತರ ಬರೀ ಯೂಟ್ಯೂಬ್ ಮಾಡಿದರೆ ಹಂಗೆ ಅರ್ನಿಂಗ್ ಆಗಲ್ಲ, ನಮಗೆ ದುಡ್ಡು ಬರಲ್ಲ. ಅದರಲ್ಲಿ ಹಜಾರನ ಆಗ್ತೀನಿ, <laughs> 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಮತ್ತು 4000 ತಾಸಿಂದು ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಅದು ವಾಚ್ ಅವರೇ ಫುಲ್ ಡಿಫಿಕಲ್ಟ್ ಫ್ರೆಂಡ್ಸ್. ಅದರಿಂದಾಗಿ ವಾಚ್ ಅವರ್ ಕಂಪ್ಲೀಟ್ ಆಗಲ್ಲ. ಪ್ಲೀಸ್ ಅದಕ್ಕೋಸ್ಕರ ನೀವು ಯಾರೇ ಇರಲಿ, ನಮ್ಮ ವಿಡಿಯೋ ನೋಡಿದರೆ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಅದರಿಂದ ವಾಚ್ ಅವರ್ ಸಿಗುತ್ತೆ. ಮತ್ತು ಲೈವಲ್ಲಿ ಬಂದುಬಿಟ್ಟು ಸಪೋರ್ಟ್ ಮಾಡಿ, ಓಕೆನಾ? ಮತ್ತು ಫ್ರೆಂಡ್ಸ್, ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿ ಚಿಕ್ಕದಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾಕೆ ಇಷ್ಟು ದಿನ ನಾನು ವೀಡಿಯೋ ಮಾಡಿಲ್ಲ ಅಂತ ಹೇಳಿ ನಿಮಗೂ ಇನ್ಫಾರ್ಮೇಷನ್ ಕೊಡಬೇಕಂತ ಹೇಳ್ಬಿಟ್ಟು, ನಾನು ಮಾಡಿರೋ ತಪ್ಪನ್ನು ನೀವು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋ ಮಾಡಿರೋದು. ಮತ್ತು ಇವತ್ತಿನ ವ್ಲಾಗ್, ಇವತ್ತಿನ ವಿಡಿಯೋ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. Bye friends.